ನಮ್ಮ ಹೆಸರು ಅಡ್ವೇಶ್ ಬಸಪ್ಪ ಹೊಕ್ಕೊಂಡಿರಿ, ಬೆಳಗಾವಿ ಜಿಲ್ಲಾ ಹತ್ತನೇ ತಾಲೂಕು ಯಂಕಂಚಿ ಗ್ರಾಮ ರೀ. Mobile number 9019101022. ನಾವು 10 ವರ್ಷದಿಂದ ಗೊಂಜಾಳ ಬೆಳೆಸಿ ಸರ್. ಕಸದ್ದು ಭಾಳ ಸಮಸ್ಯೆ ಆಗಿದೆ. ಗುಂಡಿಯಲ್ಲಿ ಕಸ, ಉದ್ದಿಯಲ್ಲಿ ಕಸ, ಇದೇ ಸಮಸ್ಯೆ ಆಗಿದೆ. ಗೊಂಜಾಳ ಹಾಕಂಟೆ ಕಸ ಭಾಳ ಇರುತ್ತೆ ರೀ. ಲೇಬರ್ ಚಾರ್ಜು ಭಾಳ ಕಾಸ್ಟ್ಲಿ ಐತ್ರಿ. ಅಂತ ಕಸ ಬೇರೆ ಕಂಪ್ನಿ ಔಷಧ ಹೊಡೆದ ಇದು ಮಾಡಿ ಅದು ಕಸನ ಒಂದು ಉಳಿತ್ರಿ, ಒಂದು ಉಳಿಯ ಹೋಕತ್ರಿ ಅಂತ ಗೊಂಜಾತು ಹೊಡೆದು ಕೊಡತ್ರಿ. 5-6 ವರ್ಷದಿಂದ ಕಸದ ಔಷಧ ಹೊಡ್ಯಾತಿದ್ದೀವಿ ರೀ. ಯಾವ ಕಸದ ಎಣ್ಣೆ ಅಷ್ಟು ಇದನ್ನ ಆಗಿಲ್ಲ, ಅದು ಈಗ ಎಲ್ಲ ಕಸ ಹೋಗೋಂಥ ಔಷಧ ಸಿಕ್ಕಿಲ್ಲ ಅಂತ ಗೊಂಜಾಳಕ್ಕೂ ಒಂದು ಹೊಡೆದು ಭಾಳ. ನಾವು ದ್ರಾಕ್ಷಿದು UPL company ಔಷಧ ಹೊಡಿತಿದ್ವಿ ರೀ. ಅಂತ ಗೊಂಜಾಳ ಕಸದ ಔಷಧ ಹೊಡ್ಯಾಕೆ ಬಂದಿದ್ರು. ಅವಾಗ UPL ಕಂಪ್ನಿಯವ್ರು ಬಂದರು ರೀ. ಅಂತ Brucia ಔಷಧ ಡೆಮೋ ಕೊಟ್ರು ಅವ್ರು. ಈ ಕಡೆ 2ರಿಂದ 4 ಎಲೆ ಕಸ ಇತ್ರಿದ. ಅವಾಗ Brucia ಡೆಮೋ ಔಷಧ ಕೊಟ್ಟಿರು. ಎಕರೆಗೆ 50 ಮಿಲಿ ಹಂಗೆ ಈ ಕಡೆ ಹೊಡೆದ್ರಲ್ಲ ಅದನ್ನ. ಅಂತ ಈ ಕಡೆ 4-5 ವರ್ಷ ಆತು ಇದನ್ನು ಅವು ಹೊಡಿತಿದ್ರು ಔಷಧ, ಅದೆಲ್ಲ ಹೊಡೆದ್ರಿ. ಅದೆಲ್ಲ ಕಸಾನು ಅಷ್ಟು ಪಕ್ಕ ಹೋಗಿಲ್ಲ ರೀ ಅದೇನ. ಮತ್ತು ಲೇಬರ್ ತೆಗ್ಸ್ಬೇಕು, ಮತ್ತು ಇದನ್ನ ಮಾಡ್ಬೇಕು ರೀ. ಅದು ಮತ್ತು ಇದನ್ನು ಗೊಂಜಾಳಕ್ಕೂ ಹೊಡೆದು ಬೀಳತ್ತೆ ರೀ. ಈ ಪ್ಲಾಟಿಗೆ Brucia ಡೆಮೋ ಮಾಡಿದ್ವಿ ರೀ. 30 ದಿನ ಆತು ಡೆಮೋ ಮಾಡಿ. ಕಸ ಅಂತೂ ಎಲ್ಲ ಹೋಗೈತ್ರಿ ಅದ. ಅಂತ ಬೆಳೆನೂ ನೋಡಂಟೆ ಚಲೋ ಬರಂಗೆ ಕಾಣತ್ತೆ ರೀ. Brucia ಅದು ಕಸ ಹೊಸ ಕಸದ ಎಣ್ಣೆ ಅದ. ನಮ್ಮ ಕಸ ಅದು ಎಲ್ಲ ಸತ್ತತ್ರಿ. ನಮ್ಮ ಬೆಳೆಗೂ ಏನೂ ಇದನ್ನ ಆಗಿಲ್ಲ ರೀ. Brucia ಕೊಟ್ಟಿದ್ದಕ್ಕೆ UPLಗೆ ಧನ್ಯವಾದಗಳು. ಕಸ ಮುಂದಿನ ಸಲ ಔಷಧ ಹೊಸ ಬರೋದೈತ್ರಿ ಅದ. ಬರಂಟೆ ಎಲ್ಲ ನಮ್ಮ ಹೊಲಕ್ಕೆಲ್ಲ ಇದನ್ನ ಕಸಕ್ಕೆಲ್ಲ ಸ್ಪ್ರೇ ಇದು ಮಾಡಿ.